ಸಾಯಲ್ಲ. ಬೇಕಾದ್ರೆ ಒಡಿಸ್ಬಿಟ್ಟು ನೋಡಿ ಯಾರಾರ. ಯಾಕೆಂದರೆ ಪೈರತ್ರಮ್ ಏನು ಅದು ಸೊಲ್ಯೂಷನನ್ನು ಬಳಕೆ ಮಾಡ್ತಾರೆ, ಇನ್ಸೆಕ್ಟಿಸೈಡು ಅಥವಾ ಒಂದು ಕೆರೋಸಿನ್, ಈ ಎರಡೂ ಬೆರಕೆನೆ ಮಾಡಿರಲ್ಲ. ಕೆರೋಸಿನ್ ಬಿಟ್ಟರೆ ಆ ಆ ಒಂದು ಪೈರತ್ರಮನ್ನು ಬಳಕೆ ಮಾಡಬೇಕು ಅಂದರೆ ಸೀಮೆಣ್ಣೆ ಜೊತೆ ಬಳಕೆ ಮಾಡಬೇಕು. ಇದು ಎಲ್ಲರ ಹರೀಶ್ ಅವರೇ ಬಳಕೆ ಮಾಡ್ತಾರ?
ಮಾಡಲ್ಲ, ಬರೀ ನೀರು ಹೊಡಿತಾರೆ.
ಬರೀ ನೀರು ಹೊಡೆಯುವಂಥದ್ದು. ಹಾಗಾಗಿ ಎಲ್ಲರ ಸೊಳ್ಳೆ ಸಾಯ್ಲಿಕ್ಕೆ ಸಾಧ್ಯನಾ? ಅದನ್ನು ಹೊಡೆಯೋದೇ ಅಪರೂಪ. ಇವತ್ತೇನು ಆ ಗುತ್ತಿಗೆದಾರರು ಕೊಟ್ಟಿರೋರ್ಗೆ ಅವ್ರಿಗೂ ಪೇಮೆಂಟ್ ಮಾಡಲ್ಲ, ಅವರು ನೇಮ ನಾಮಕಾವಸ್ಥೆಗೆ ಹೊಡ್ಕೊಂಡು ಹೋಗ್ತಾರೆ, ಅವರೂ ಕೆಲಸ ಮಾಡಲ್ಲ, ಇಲ್ಲಿ ಏನು ಕ್ರಮನೂ ವಹಿಸಲ್ಲ. ಸೋರ್ಸ್ ಕಂಟ್ರೋಲ್ ಮಾಡಲಿಕ್ಕೆ ಬಾಟಲು, ನೀರು, ಇನ್ನೊಂದು ಮತ್ತೊಂದು ಕನ್ಸ್ಟ್ರಕ್ಷನ್ ಸೈಟು ಎಲ್ಲ ದಿಕ್ಕಿನಲ್ಲೂ ಇವತ್ತು ಜಾಗೃತಿಯನ್ನು ಮೂಡಿಸ್ಬೇಕು, ತಡೆಗಟ್ಟಲಿಕ್ಕೆ ಕ್ರಮವನ್ನು ವಹಿಸಬೇಕು. ಇದೇನು ಮಾಡ್ತಿಲ್ಲ. ಪ್ರತಿ ವರ್ಷವೂ ಈ ಡೆಂಗಿ ಹೊಸ್ದಾಗೇನು ಬರ್ತಿರೋದಲ್ಲ, ಪ್ರತಿ ವರ್ಷವೂ ಬರುತ್ತೆ. ಆದರೆ ಇದು ಈ ಬಾರಿ ವಿಪರೀತವಾಗಿದೆ, ವಿಪರೀತವಾಗಿದೆ. ವಿಪರೀತ ಅಂದರೆ ಇವತ್ತೆಲ್ಲ ಕಡೆನೂ ಹರಡಿ ಇವತ್ತು ಸಾಕಷ್ಟು ಜನ ಪ್ರಾಣ ಕಳ್ಕೊಂಡಿರುವಂಥದ್ದಿದೆ. ಹಾಗಾಗಿ ಇವತ್ತು ಈ ಸರ್ಕಾರದಲ್ಲಿ ಈ ತಡೆಗಟ್ಟಕ್ಕೆ ಏನೂ ಕ್ರಮ ವಹಿಸಿಲ್ಲ. ಅಥವಾ ಒಂದು ಲ್ಯಾಬ್, ಒಂದು ಟೆಸ್ಟ್ ಮಾಡಲಿಕ್ಕೆ, ಇವತ್ತು ಟೆಸ್ಟ್ ಮಾಡಲಿಕ್ಕೂ ಎಲ್ಲಿ ಹೋಗಿ ಟೆಸ್ಟ್ ಮಾಡ್ಕೋಬೇಕು ಅಂತ ಜನಕ್ಕೂ ಗೊತ್ತಿಲ್ಲ. ಇವತ್ತೊಂದು ಪ್ಯಾಂಪ್ಲೆಟ್ ಹಂಚಿದ್ದಾರೆ ಬಿ ಬಿ ಎಂ ಪಿಯಿಂದ ಅಥವಾ ಸರ್ಕಾರದಿಂದ, ಎಲ್ಲಿ ಹೋಗಿ ಟೆಸ್ಟ್ ಮಾಡಬೇಕು ಅಂತ ಏನಾದ್ರು ತಿಳಿಸಿದಾರ? ಯಾವ ರೀತಿ ಟೆಸ್ಟಿಂಗ್ ಆಗುತ್ತೆ? ಇವತ್ತು ನೋಡಿ, ಕಾರ್ಡ್ ಟೆಸ್ಟಲ್ಲಿ ಎಷ್ಟು ಸಿಗ್ಬೋದು ನಮಗೆ, ಎಲ್ಲಿ ಕಾರ್ಡ್ ಟೆಸ್ಟ್ ಆಗುತ್ತೆ ಅಂತಲೇ ಜನಕ್ಕೆ ಗೊತ್ತಿಲ್ಲ. ಆ್ಯಂಟಿಜೆನ್ ಟೆಸ್ಟಾ, ಸಿಮ್ಟಮ್ಸ್ ಬರೋ ದಿನ ಎಷ್ಟು ದಿನದ ಮುಂಚೆ ಆಗಬೇಕು, I G M ಟೆ ಕಾರ್ಡ್ ಟೆಸ್ಟ್ ಎಷ್ಟಿದೆ, ಎಲ್ಲೂ ಯಾವುದೂ ಒಂದು ವ್ಯವಸ್ಥೆಗಳಿಲ್ಲ. ಎಲಿಸಾ ಟೆಸ್ಟ್ ಎಷ್ಟು ಮಟ್ಟಿಗೆ ಎಷ್ಟು ಟೆಸ್ಟ್ ಮಾಡಿದ್ದಾರೆ ಅಂತ ಕೇಳಬೇಕು. ಕಾರ್ಡ್ ಟೆಸ್ಟ್ ಎಷ್ಟು ಮಾಡಿದ್ದಾರೆ, ಅಥವಾ ರಕ್ತ ಪರೀಕ್ಷೆ ಎಷ್ಟು ಜನಕ್ಕೆ ಮಾಡಿದ್ದಾರೆ. ಬೆಂಗಳೂರು ಅಂತಾರಾಷ್ಟ್ರೀಯ ನಗರ, ಡೈನಮಿಕ್ ನಗರ ಎಲ್ಲ ಹೇಳಿದ್ದಾರೆ. ಬೆಂಗಳೂರನ್ನು ಯಾವ ರೀತಿ ನಿರ್ವಹಣೆ ಮಾಡ್ತಿದ್ದಾರೆ, ಕರ್ನಾಟಕನ ಯಾವ ರೀತಿ ನಿರ್ವಹಣೆ ಮಾಡ್ತಿದ್ದಾರೆ. ಒಂದು ಡೆಂಗಿ ಅಂತ ಅನ್ನುವಂಥ ಒಂದು ಏನೊಂದು ಕಾಯಿಲೆಯನ್ನು ಅಥವಾ ಈ ಸೋಂಕಿನ ಕಾಯಿಲೆಯನ್ನು, ಇನ್ಫೆಕ್ಷನನ್ನು ಕಂಟ್ರೋಲ್ ಮಾಡಲಿಕ್ಕೆ ಏನೂ ಕ್ರಮ ಇವತ್ತು ಮುಖ್ಯಮಂತ್ರಿಗಳು ಒಂದು ಸಭೆಯೂ ಸಹ ಮಾಡಿಲ್ಲ, ಒಂದು ಸಭೆ ಮಾಡಿಲ್ಲ ರಾಜ್ಯದ ಮುಖ್ಯಮಂತ್ರಿ. ಇನ್ನು ಯಾವ ರೀತಿ ನಿರ್ವಹಣೆ ಆಗ್ಲಿಕ್ಕಾಗತ್ತೆ? ಯಾವ ರೀತಿ ಆದ್ಯತೆಯನ್ನು ಕೊಡ್ತಿದ್ದಾರೆ? ಜನ ಸಾಯ್ತಿದ್ದಾರೆ, ಪ್ರಾಣ ಕಳ್ಕೊತಿದ್ದಾರೆ, ಸೋಂಕಿತರಾಗ್ತಿದ್ದಾರೆ. ಈ ವ್ಯವಸ್ಥೆ ಇದ್ದು ಇಲ್ಲದ ರೀತಿಯಲ್ಲಿ ಇವತ್ತು ನಡೀತಿರುವಂಥದ್ದು ದುಃಖಕರವಾಗಿದೆ. ಇವತ್ತು ಕೋವಿಡ್ ವಿಚಾರದಲ್ಲಿ ಏನೆಲ್ಲ ವ್ಯವಸ್ಥೆಗಳು ನಾವು ಬಹಳ ಪರಿಣಾಮಕಾರಿಯಾಗಿ ಇವತ್ತು ಆರೋಗ್ಯ ವ್ಯವಸ್ಥೆಯಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಭಾಳ ಉತ್ತಮವಾಗಿ ಇವತ್ತು ನಿರ್ಮಾಣ ಮಾಡುವಂಥದ್ದಾಗಿದೆ. ಆದರೆ ಇದು ಯಾವುದನ್ನು ಈ ಕಾಲದಲ್ಲಿ ಒಂದು ಇವತ್ತೇನು ಒಂದು ಡೆಂಗಿ ಸೊಳ್ಳೆ ವಿಚಾರದಲ್ಲಿ ಅಥವಾ ಡೆಂಗಿ ಇನ್ಫೆಕ್ಷನ್ ವಿಚಾರದಲ್ಲಿ ಅದರ ಸೀಕ್ವೆನ್ಸಿಂಗ್ ಮಾಡ್ತಿಲ್ಲ ಹರೀಶ್ ಅವರೇ. ಒಂದು ಸೀಕ್ವೆನ್ಸ್ ಆಗಲಿ, ಒಂದು ವಿರುಲೆನ್ಸ್ ಆಗಲಿ, ಡೆಂಗಿನಲ್ಲೂ ಒನ್ ಟೂ ತ್ರೀ ಫೋರ್ ನಾಲ್ಕು ವೆರೈಟಿ ಇದೆ, ಫ್ಲಾವಿ ವೈರಸ್ ಅಂತ ಇರುವಂಥದ್ದು. ಈ ವೈರಸ್ಸನ್ನು ಕ್ಯಾರಿ ಮಾಡೋಂಥದ್ದು ಈ ಒಂದು ಡೆಂಗ್ಯೂ ಸೊಳ್ಳೆ. ಇದರ ನಿರ್ವಹಣೆಯನ್ನು ಮಾಡಲಿಕ್ಕೆ ವೇರಿಯಂಟ್ಸ್ ಎಷ್ಟಿದೆ, ಸೀಕ್ವೆನ್ಸಿಂಗ್ ಏನು, ವಿರುಲೆನ್ಸ್ ಏನು, ಒಂದೇ ಒಂದು ಲ್ಯಾಬ್, ಒಂದೇ ಒಂದು ಪರೀಕ್ಷೆ ಮಾಡಿ ಒಂದೇ ಒಂದು ವಿಚಾರ ತಿಳಿಸಿರೋದು, ಕ್ರಮ ವಹಿಸಿರುವಂಥದ್ದು ಒಂದು ಮಾಡಿಲ್ಲ. ಅಥವಾ ಒಂದು ಫೀವರ್ ಕ್ಲಿನಿಕ್ ಮಾಡಿರೋದು, ಫೀವರ್ ಕ್ಲಿನಿಕ್ ಮಾಡಿ ಪ್ರೋಟೋಕಾಲನ್ನು ಕೊಟ್ಟಿರೋದು, ಟ್ರೀಟ್ಮೆಂಟ್ ಪ್ರೋಟೋಕಾಲ್ಗಳನ್ನ ಕೊಟ್ಟಿರೋದು, ಅಥವಾ ಡಯಾಗ್ನೋಸ್ಟಿಕ್ ಟೆಸ್ಟ್ಗಳು ಮಾಡ್ತಿರುವಂಥದ್ದು, ಏನಾರು ಒಂದು ಪ್ರಯತ್ನಗಳನ್ನು ಮಾಡಿದ್ದಾರೆ. ಏನೂ ಮಾಡ್ತಿಲ್ಲ, ಸುಮ್ಮನೆ ನೋಡ್ತಾ ಕೂತಿದ್ದಾರೆ. ಇದನ್ನೆಲ್ಲ ಒಂದು ಬಿ ಬಿ ಎಂ ಪಿನಲ್ಲಿ ಒಂದು ಎಂಟಮಾಲಜಿಸ್ಟ್ ಈ ಸೊಳ್ಳೆ ಬಗ್ಗೆ ಅಥವಾ ಇಂಥ ಕಾಯಿಲೆಗಳನ್ನು ಹರಡದ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಒಂದು ಎಂಟಮಾಲಜಿಸ್ಟ್ ಅಂತ ಇರಬೇಕು ಒಬ್ಬ ಅಧಿಕಾರಿ. ಒಬ್ಬ ಎಂಟಮಾಲಜಿಸ್ಟ್ ಇಡೀ ಬೆಂಗಳೂರಿಗೆ ಒಬ್ಬ ಇಲ್ಲ, ಒಬ್ಬ ಇಲ್ಲ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಒಬ್ಬ ಎಂಟಮಾಲಜಿಸ್ಟ್ ಅಪಾಯಿಂಟ್ಮೆಂಟು ಇಲ್ಲ. ಯಾರು ಯಾರು ನೋಡ್ತಾರೆ, ಯಾವ ರೀತಿ ನಿರ್ವಹಣೆ ಆಗುತ್ತೆ, ವರ್ಷ ಇಡೀ ಬರುತ್ತೆ. ವಿಶೇಷವಾಗಿ ನಾಲ್ಕು ತಿಂಗಳು ಮಳೆಗಾಲದಲ್ಲಿ ಹೆಚ್ಚಾಗುತ್ತೆ, ಮಳೆಗಾಲದಲ್ಲಿ ಹೆಚ್ಚಾಗುವಂಥದ್ದಾಗುತ್ತೆ.
ಸರ್, ಇದು ಓಕಳಿಪುರಂ ಕ್ಷೇತ್ರ, ಆ, ಗಾಂಧಿನಗರಕ್ಕೆ ಬರುತ್ತೆ. ಆ, ಇಲ್ಲಿ ಗೆದ್ದಂತಹ ಶಾಸಕರು ಇವಾಗ ಸಚಿವರು, ಅದ್ಮೇಲೆ ಆರೋಗ್ಯ ಸಚಿವರಾಗಿದ್ದಾರೆ. ಇಲ್ಲಿನ ಸಮಸ್ಯೆ ಎಲ್ಲಾನ ಆಲಿಸಿದ್ದೀರಿ, ಸ್ಥಳೀಯರನ್ನೆಲ್ಲ ಭೇಟಿ ಮಾಡಿದ್ದೀರಿ. ಏನೇನ್ ಅಭಿವೃದ್ಧಿ ಆಗ್ಬೇಕು ಸರ್ ಈ ಜಾಗದಲ್ಲಿ?
ನೋಡಿ, ಒಟ್ಟಾರೆ ಇಡೀ ರಾಜ್ಯದಲ್ಲಿ, ಇಡೀ ಬೆಂಗಳೂರಿನಲ್ಲಿ ಇದೇ ಪರಿಸ್ಥಿತಿ. ಒಟ್ಟು ಇಲ್ಲಿ ಸರ್ಕಾರ ಎಚ್ಚರಗೊಳ್ಳಬೇಕು. ಮುಖ್ಯಮಂತ್ರಿಗಳೇ ಪಾಪ ಮೂಡ ಸ್ಕ್ಯಾಮಲ್ಲಿ ಸಿಗಾಕೊಂಡು, ವಾಲ್ಮೀಕಿ ಸ್ಕ್ಯಾಮಲ್ಲಿ ಸಿಗಾಕೊಂಡು, ಯಾವ ಸೊಳ್ಳೆನಪ್ಪ ಯಾರಿಗೆ ಯಾರು ಕಚ್ಕೊಳ್ಳಿ, ನನಗೆ ಮೂಡ ಕಚ್ಬಿಟ್ಟಿದೆ, ಮೂಡ ಸೊಳ್ಳೆ ಕಚ್ಬಿಟ್ಟಿದೆ, ಡೆಂಗ್ಯೂ ಸೊಳ್ಳೆ ಏನು ಯಾರು ಕಚ್ಚಿದ್ರೆ ನನಗೇನು ಅನ್ನೋಂಥ ರೀತಿಯಲ್ಲಿ ಇವತ್ತು ಇಷ್ಟು ಅನುಭವ ಇರುವಂಥ ಮುಖ್ಯಮಂತ್ರಿ ಏನಾರು ಒಂದು ಸಭೆ ಮಾಡಿದಾರಾ? ಈ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಶಿವಕುಮಾರ್ ಅವರು ಏನು ಕ್ರಮವನ್ನು ವಹಿಸಿದ್ದಾರೆ? ಒಂದು ಸೋರ್ಸ್ ಏನಾರು ಕ್ರಮ ವಹಿಸಿ ಬಿಗ್ಗಿಯಾಗಿ ಕೆಲಸ ಆಗಬೇಕು, ಸೋರ್ಸನ್ನು ತಡೆಗಟ್ಟಲಿಕ್ಕೆ ಏನಾರು ಔಷಧಿ ಹೊಡಿತಿದಾರಾ ಕಂಟ್ರೋಲ್ ಮಾಡೋಕ್ಕೆ? ಔಷಧಿ ಹೊಡೆದಿದ್ದು ಏನಾರ ಸರಿಯಾಗಿರೋ ಔಷಧಿನ ಹೊಡಿತಾ ಇದ್ದಾರಾ? ಎಲ್ಲ ಬೆರಕೆ, ಎಲ್ಲ ಬೆರಕೆ, ಎಲ್ಲ ಲೂಟಿ. ಸೊ ಈ ರೀತಿ ಬೆರಕೆ ಆಗಿಬಿಟ್ಟು ಎಲ್ಲ ಅಡಲ್ಟ್ರೇಷನ್ ಆಗಿಬಿಟ್ಟು ಯಾವುದು ಕ್ರಮ ಆಗ್ತಿಲ್ಲ. ಹಾಗಾಗಿ ಸಂಪೂರ್ಣವಾಗಿ ಏನು ಹೇಳಕ್ಕೆ ಪ್ರಯತ್ನ ಮಾಡ್ತೀವಿ ಅಂದರೆ, ಈ ಸರ್ಕಾರ ನಿಷ್ಕ್ರಿಯ ಆಗಿದೆ, ಏನೂ ಕ್ರಮ ವಹಿಸ್ತಿಲ್ಲ. ಒಂದು ಎಂಟಮಾಲಜಿಸ್ಟ್ ಅಪಾಯಿಂಟ್ಮೆಂಟ್ ಇಲ್ಲ, ಒಂದು ವೈರಲ್ ಲ್ಯಾಬಲ್ಲಿ ಈ ಡೆಂಗ್ಯೂ ಸೊಳ್ಳೆ ವಿಚಾರದಲ್ಲಿ ಒಂದೇ ಒಂದು ಸೀಕ್ವೆನ್ಸಿಂಗ್ ಮಾಡಿಲ್ಲ, ಒಂದು ವಿರುಲೆನ್ಸ್ ಬಗ್ಗೆ ಮಾತಾಡಿಲ್ಲ, ಒಂದು ಸಿಸ್ಟಮ್ ಬಗ್ಗೆ ಮಾತಾಡಿಲ್ಲ, ಒಂದು ಟ್ರಯೇಜಿಂಗ್ ಬಗ್ಗೆ ಮಾತಾಡಿಲ್ಲ, ಒಂದು ಪ್ರೋಟೋಕಾಲ್ ಬಗ್ಗೆ ಮಾತಾಡಿಲ್ಲ. ಈಗ ಎಷ್ಟು ಜನಕ್ಕೆ ಜ್ವರ ಬಂದಿದೆ ಅಂತ ಏನಾರು ಯಾವ್ಯಾವ ಕ್ಲಿನಿಕಲ್ ಮಾಹಿತಿ ತೊಗೊಂಡಿದ್ದಾರಾ ಹೇಳಿ? ಯಾವ್ದಾರು ಕ್ಲಿನಿಕಲ್ಲಿ ಬೆಂಗಳೂರಿನಲ್ಲಿ ಅಥವಾ ಕರ್ನಾಟಕದಲ್ಲಿ ಎಷ್ಟು ಜನಕ್ಕೆ ಜ್ವರ ಬಂದಿದೆ ಮಾಹಿತಿ ಇದೆಯಾ? ಒಂದು ಜ್ವರದ ಮಾಹಿತಿಗಳೇನಾರು ತೊಗೊಂಡಿದ್ದಾರಾ? ಒಂದು ಜ್ವರದ ಮಾಹಿತಿ ತೊಗೊಂಡಿಲ್ಲ.
ಇವತ್ತು ಟೆಸ್ಟ್ಗಳು ಎಷ್ಟು ಮಾಡ್ತಿದ್ದಾರೆ, ಎಷ್ಟು ಟೆಸ್ಟ್ ಮಾಡಿದ್ದಾರೆ, ಏನಾದ್ರು ತಿಳಿಸಿದಾರಾ? ಏನು ಮಾಡ್ತಿಲ್ಲ. ಅಥವಾ ಯಾವ್ಯಾವ ಲ್ಯಾಬಲ್ಲಿ ಇದಕ್ಕೆ ಸೋಂಕಿತರಾಗಿ ಟೆಸ್ಟ್ ಆಗಿರೋದು ಯಾವ್ದಾದ್ರು ಇಂಟರ್ಫೇಸ್ ಮಾಡ್ಕೊಂಡಿದ್ದಾರಾ? ಎಷ್ಟೆಷ್ಟು ಲ್ಯಾಬಲ್ಲಿ ಎಷ್ಟು ಟೆಸ್ಟ್ ಆಗುತ್ತೆ ಅಂತ ಸುಮ್ಮನೆ ರಿಪೋರ್ಟ್ ಆಗಿ ಇದು ನೋಟಿಫೈಡ್ ಡಿಸೀಸ್ ಅಂತ ಹೇಳಿದ್ದಾರೆ. ಇದು ನೋಟಿಫೈಡ್ ಡಿಸೀಸ್ ಅಂತ, ನೋಟಿಫೈಡ್ ಡಿಸೀಸ್ ಅಂತ ನೋಟಿಫೈ ಮಾಡಿದ್ದಾರೆ. ಆದರೆ ಯಾವ ಮಾಹಿತಿನೂ ವ್ಯವಸ್ಥೆಗಳೆಲ್ಲ ಭಾರಿ ಉದಾಸೀನ.
ಅಲ್ಲ, ಸರ್ಕಾರ ಮಾಹಿತಿ ಕೊಟ್ಟಿದೆ, ಸುಳ್ಳು ಆಗಿದ್ರೆ ಅದು ಏಳು ಸಾವಿರದ ನೂರ ಅರವತ್ಮೂರು ಜನರಿಗೆ ಡೆಂಗ್ಯೂ ಬಂದಿದೆ ಇದೆಲ್ಲ.
ಸರ್ ಸರ್ ಸಂಖ್ಯೆ ನಿಮ್ಗೆ ಹೇಳಬೇಕು ಅಂದರೆ ಇದೇನು ಒಂದು ಈ ಸಿಂಪ್ಟಮ್ಸ್ ಏನು ಈ ಕಾಯಿಲೆಯ ಗುಣಗಳೇನು ತೋರಿಸ್ಕೊತ ಭಾಳ ಕಮ್ಮಿ ಜನಕ್ಕೆ ತೋರಿಸ್ಕೊಳ್ಳುವಂಥದ್ದಾಗುತ್ತೆ. ಈ ತೋರಿಸ್ಕೊಂಡಿರೋ ಸಂಖ್ಯೆ ಭಾಳ ಹೇರಳವಾಗಿದೆ. ಇವ್ರ ಹತ್ರ ಮಾಹಿತಿ ಕಲೆಕ್ಟ್ ಮಾಡೋಂಥ ಸಿಸ್ಟಮ್ ಇಲ್ಲ. ಎಷ್ಟು ಜನಕ್ಕೆ ಜ್ವರ ಬಂದಿದೆ ಅಂತ ಇವ್ರ ಹತ್ರ ಅಂಕಿ ಅಂಕಿಅಂಶ ಇದೆ ಹೇಳಿ ನೋಡೋಣ. ಓಕೆ, ಎಷ್ಟು ಜನ ಕ್ಲಿನಿಕಲ್ಲಿ ಯಾರೆಲ್ಲ ಜ್ವರಕ್ಕೆ ಬಂದಿದ್ದಾರೆ ಅಂಕಿಅಂಶ ಇದೆಯಾ? ಓಕೆ, ಅವ್ರನ್ನೆಲ್ಲ ತಪಾಸಣೆಗೆ ಒಳಗೊಳಿಸಿರೋಂಥದ್ದು ಇದೆಯಾ? ಎಷ್ಟೆಷ್ಟು ಲ್ಯಾಬಲ್ಲಿ ಏನೇನು ಟೆಸ್ಟ್ ಆಗಿದೆ ಅಂತ ಮಾಹಿತಿ ಇದೆಯಾ ಇವ್ರ ಹತ್ರ? ಓಕೆ, ಅದನ್ನಾರ ಹೇಳಿ ಸರ್. ಈ ಡೆಂಗ್ಯೂನಲ್ಲೂ ನಾಲ್ಕು ವೆರೈಟಿ ಇದೆ. ಒಂದು ವೆರೈಟಿ ಕಚ್ಚಿದ್ರೆ ಅದು ಇಮ್ಯುನಿಟಿ ಬರುತ್ತೆ, ಎರಡನೇ ವೆರೈಟಿ ಕಚ್ಚಿದ್ರೆ ತಿರ್ಗಾ ಬರುತ್ತೆ, ಮೂರನೇ ವೆರೈಟಿ ಕಚ್ಚಿದ್ರು ತಿರ್ಗಾ ಬರುತ್ತೆ. ಈ ರೀತಿ ಜನಗಳಿಗೆ ಯಾವ ಮಾಹಿತಿನ ಕಲೆಕ್ಟ್ ಮಾಡೋದಿರಲಿ, ಕ್ರಮ ವಹಿಸೋದಾಗ್ಲಿ, ತಡೆಗಟ್ಟೋದ್ರಲ್ಲಾಗಲಿ, ಚಿಕಿತ್ಸೆ ಕೊಡೋದ್ರಲ್ಲಾಗಲಿ, ಆಸಕ್ತಿ ವಹಿಸೋದ್ರಲ್ಲಿ ಒಂದು ಯಾವ ಕ್ರಮವನ್ನೂ ವಹಿಸಿಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಎಲ್ಲೂ ಒಂದು ಪರೀಕ್ಷೆಯನ್ನು ಮಾಡಲಿಕ್ಕೂ ಸಹ ವ್ಯವಸ್ಥೆ ಇಲ್ಲ. ತಾತ್ಸಾರ ತಾತ್ಸಾರವನ್ನು ಮಾಡಿಕೊಂಡಿದ್ದಾರೆ, ತಾತ್ಸಾರ ಮಾಡಿಕೊಂಡಿದ್ದಾರೆ. ಇವತ್ತು ಆರೋಗ್ಯ ಇಲಾಖೆ ಆಗಲಿ, ಸರ್ಕಾರ ಆಗಲಿ, ಯಾವುದು ಕೆಲಸ ಮಾಡ್ತಿಲ್ಲ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತೂ ಏನೇನು ಕೆಲಸ ಮಾಡ್ತಿಲ್ಲ. ಒಟ್ಟಾರೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಆರೋಗ್ಯ ಸಚಿವರು ಎಲ್ಲರೂ ನಿಷ್ಕ್ರಿಯರಾಗಿದ್ದಾರೆ, ಸಂಪೂರ್ಣ ನಿಷ್ಕ್ರಿಯರಾಗಿದ್ದಾರೆ.